ಉಳ್ಳಾಲ ನಗರಸಭೆಯ ಸುಪರ್ದಿಗೊಳಪಟ್ಟು ನಗರೋತ್ಥಾನ ಯೋಜನೆಯಲ್ಲಿ ತೊಕ್ಕೊಟ್ಟು ಒಳಪೇಟೆಯಲ್ಲಿ ಕಳೆದ ನಾಲ್ಕು ವರ್ಷಗಳ ಹಿಂದೆ ನಿರ್ಮಾಣಗೊಂಡಿದ್ದ ಮಾರುಕಟ್ಟೆ ಸಂಕೀರ್ಣ ಈವರೆಗೆ ನೆನೆಗುದಿಗೆ ಬಿದ್ದಿದ್ದು, ಇದೀಗ ಏಲಂ ಪ್ರಕ್ರಿಯೆಗೆ ಗ್ರೀನ್ ಸಿಗ್ನಲ್ ನೀಡಲಾಗಿತ್ತು. ಆದರೆ ಈ ಪ್ರಕ್ರಿಯೆ ನ್ಯಾಯೋಚಿತವಾಗಿಲ್ಲ, ಇದರಲ್ಲಿ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ತುಂಬಿ ತುಳುಕಿದೆ ಎಂದು ಆರೋಪಿಸಿ ಎಸ್ಡಿಪಿಐ ಬಿಜೆಪಿ ಪ್ರತಿಭಟನೆ ನಡೆಸಿತ್ತು. ಶನಿವಾರ ಹರಾಜು ಪ್ರಕ್ರಿಯೆ ನಡೆಸಲು ನಗರಸಭೆಗೆ ಆಗಮಿಸಿದ ಜಿಲ್ಲಾಡಳಿತದ ಉಪ ಆಯುಕ್ತರಾದ ಹರ್ಷವರ್ಧನ್ ಅವರನ್ನು ನಡೆದ ಪ್ರತಿಭಟನಾಕಾರರು ಏಲಂ ಪ್ರಕ್ರಿಯೆಯನ್ನು ಮುಂದೂಡುವಂತೆ ಮನವಿ ಮಾಡಿದರು.
ಯಾವುದೇ ಪ್ರಚಾರ ಇಲ್ಲದ ಪತ್ರಿಕೆಯಲ್ಲಿ ದಯವಿಟ್ಟು ಈ ಪ್ರಕ್ರಿಯೆ
ನಿಲ್ಲಿಸಬೇಕಂತ ವಿನಂತಿ.
ಸಾರ್ವಜನಿಕರಿಗೆ ಹಾಗೆ ನಗರಸಭೆಗೆ ದೊಡ್ಡ ಮೊತ್ತ ಬರಬೇಕು, ದೊಡ್ಡ ಮೊತ್ತಕ್ಕೆ ಬಿಡ್ಡಾಗಿ ದೊಡ್ಡ ಲಾಭ ನಗರಸಭೆಗೆ ಆಗ್ಬೇಕು.
ಆಕ್ಷೇಪ ಇಲ್ಲ.
ಬರ್ತಾರೆ.
ಬರ್ತಾರೆ.
ಇವತ್ತು ವಿಸಿಟ್ ಮಾಡ್ಲಿಕ್ಕಿಲ್ಲ ಸರ್.
ಸರ್, ದಯವಿಟ್ಟು ಇವತ್ತು ಈ ಈ ಪ್ರಕ್ರಿಯೆಯನ್ನ
ನಿಲ್ಲಿಸಬೇಕು, ಸರಿ ಇಲ್ಲ, ಕಾನೂನು ಬಾಹಿರವಾಗಿದೆ, ಕಾನೂನು ಬಾಹಿರ ಆಗಿದೆ ಸರ್.
ಪ್ರೊಸೀಜರ್ ಏನಿದೆ ಅದ್ರ ಪ್ರಕಾರ ನನಗೆ ನನಗೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ಡೈರೆಕ್ಷನ್ಸ್ ಬಂದಿದೆ, ಬಂದು ನಾನು ಮಾಡೋದಷ್ಟೇ.
ನಮ್ಮ ವಿನಯ ವಿನಂತಿಯನ್ನು ಅವರಿಗೆ ಮುಟ್ಟಿಸುವಂತ ಕೆಲಸ ಮಾಡಿ.
ಅದನ್ನ ನಾನು ಮಾಡ್ತೀನಿ. ಈ ಹರಾಜ್ ಬಗ್ಗೆ ನಿಮ್ಗೆ ಏನೇ ಇದಿದ್ರೆ, ಅಸಮಾಧಾನ ಇದ್ರೆ ಅಡ್ಮಿನಿಸ್ಟ್ರೇಟರ್ ನೀವು ಹೋಗಿ ಮನವಿ ಕೊಟ್ಟು ಇದು ಮಾಡ್ಬೋದು. ನಿಮ್ಗೆಲ್ಲ ಹಕ್ಕು ಇದೆ.
ಸರಿಯಾದ ರೀತಿಯಲ್ಲಿ ನಡೆಯುವುದಿಲ್ಲ ಅಂತ ನಮಗೆ ಅದರ ಆಕ್ಷೇಪಣೆ ಇದೆ. ಅದನ್ನು ನಾವು ನಿಮಗೆ ಹೇಳಿದ್ದೇವೆ, ಕೊಟ್ಟಿದ್ದೇವೆ.
ಅದು ಇದು ಮಾಡ್ಕೊಂಡು ಇವಾಗ ನನಗೆ ಕೊಟ್ಟಿದ್ದೀನಿ
ಈ ವಿವರವನ್ನು ಸಿ ಅವರಿಗೂ ನೀವು ತಿಳಿಸಿ, ನಮ್ಮ ಅಸಮಾಧಾನವನ್ನು ಅವರಿಗೆ ಸಿ ಅವರಿಗೂ ತಿಳಿಸಿ. ನಮ್ಮ ಅಸಮಾಧಾನ.
ಸರ್, ಟೋಟಲ್ ನಿಲ್ಲಿಸಬೇಕು ಅಷ್ಟೇ, ಬೇರೆ ಯಾವುದು ಇದು ಇದು ಅನ್ಯಾಯ ಆಗುದು ಅನ್ಯಾಯ ಅಷ್ಟೇ, ಬೇರೆ ಯಾವುದು ಇದರಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ಯಾವುದು ಇದರಲ್ಲಿ ಇಲ್ಲ.
ಈಗ ಹರಾಜಾಗೋದಾಗ್ಲಿ, ಈಗ ಪ್ರೊಸೀಜರ್ ಸಿಸ್ಟಮ್ ಏನಿದೆ ಅದು
ಅಲ್ಲ, ನಿಲ್ಲಿಸಬೇಕು, ನೀವು ನಿಲ್ಲಿಸಬೇಕು ಅಷ್ಟೇ. ನಿಮ್ಮ ರಿಕ್ವೆಸ್ಟ್ ರಿಕ್ವೆಸ್ಟ್ ನೀವು ನಿಲ್ಲಿಸಬೇಕು.
ಶೆಡ್ಯೂಲ್ ಆಗಿದೆ. ನನ್ನ ನನಗೆ ಅದು ನನಗೆ
ಅದು ಇದು ನ್ಯಾಯ ಅಲ್ಲಲ್ಲ.
ಅಬ್ಸರ್ವೇಷನ್ ನನ್ನನ್ನು ಕರೆದಿದ್ದಾರೆ.
ಅಲ್ಲ, ಓಕೆ ಓಕೆ, ಅದು ಓಕೆ, ಅದು
ಅಲ್ಲ ಸರ್, ನೀವು ಅಬ್ಸರ್ವ್ ಮಾಡಿ, ಆದ್ರೆ ನಮ್ಮ ಆಕ್ಷೇಪಣೆ ಇದೆ ಅಂತ.
ಹಾ, ಇದೆ ಅಂತ ನೀವು ಅದು ಸಹ ಮಾಡಿ ಸರ್, ಅದು ಸಹ ಮಾಡಿ.
ಬೇರೆ ಇದ್ರು ಕೂಡ ಸರ್, ತಂದೆ ಹೆಸರು ಹೇಗೆ ಉಂಟು ನೋಡಿ ಅವ್ರದ್ದೆಲ್ಲ. ಅದೇ ನೋಡಿ.
ಇದೆ ಸರ್, ಎಷ್ಟು ಎಷ್ಟು ವರೆಗೆ ಎಷ್ಟು ವರೆಗೆ ಅಂತೆಲ್ಲ ಇದರಲ್ಲಿ ಪ್ಯೂರ್ ಉಂಟು. ಇದು ಓದಾದ ಪೇಪರ್ ನಲ್ಲಿ ಕೊಟ್ಟದ್ದು, ಯಾರು ನೋಡ್ಲಿಕ್ಕಿಲ್ಲ ಈ ಪೇಪರ್. ಈ ಪೇಪರ್ ಈ ಪೇಪರ್ ಯಾರು ನೋಡುವುದಿಲ್ಲ.
ಇದಕ್ಕೆ ಯಾವುದಕ್ಕೆ ಟೆಂಡರ್ ಆಗುದಿಲ್ಲ ಸರ್. ಇದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತೆ ವಿಕಲಚೇತನ ಅದನ್ನು ಬಿಟ್ಟರೆ ಅದು ಆರು ಬರ್ತದೆ ಒಟ್ಟಿಗೆ. ಅದನ್ನು ಬಿಟ್ಟರೆ ಅದನ್ನು ಅದಕ್ಕೆ ಮಾತ್ರ ಟೆಂಡರ್ ಆಗುವಂಥದ್ದು. ಇದು ಬಹಿರಂಗ ಏಲಂ. ಮತ್ತೆ ಉಳಿದದ್ದು ಹದಿನಾರು ಏಲಮಲ್ಲ ಸರ್, ಅವರಿಗೆ ಆಲ್ರೆಡಿ ಸೆಟ್ ಮಾಡಿ ಇಟ್ಟಿದ್ದಾರೆ.
ಮೂರು ಸಾವಿರಕ್ಕೆ ಕೊಡುದು.
ಎಷ್ಟು ನ್ಯಾಯ ಸರ್?
ಯಾವ್ದೋ ಜನರಲ್ ಇದೆ ಅಲ್ಲ ಸಾಮಾನ್ಯ
ಒಂದು ಅದೇ ಒಂದು ಆರು ಬಿಟ್ಟು ಆರಕ್ಕೆ ಮಾತ್ರ ಇದು ಆಗುವಂಥದ್ದು, ಇಲ್ಲಿ ಆರಕ್ಕೆ ಮಾತ್ರ ಆಗುವಂಥದ್ದು ಬಹಿರಂಗ ಬಹಿರಂಗ ಏಲಂ ಆಗುವಂಥದ್ದು. ಮತ್ತೆ ಹದಿನಾರು ಇದೆ ಸರ್, ಅದರಲ್ಲಿ ಹದಿನಾರಕ್ಕೆ ಯಾವ್ದಿದ್ದಾರೆ ಅದರಲ್ಲಿ ನೋಡಿ, ಅದು ಬ್ರಾಕೆಟ್ ಅಲ್ಲಿ ಎಲ್ಲ ಹಾಕಿ ಬಿಟ್ಟಿದ್ದಾರೆ, ಅದು ಅದು ಅವರಿಗೆ ಕಾಯಂ ಮಾಡಿ ಬಿಟ್ಟಿದ್ದಾರೆ ಅದು.
ಈ ಪೇಪರ್ ಯಾರು ಓದುದು ಸಹ ಇಲ್ಲ.
ಈ ಹದಿನಾರು ಮಂದಿ ಬೇರೆಯವರು ಇದ್ದಾರಲ್ಲ ಸಮಾಜದಲ್ಲಿ, ಓಪನ್ ಬಹಿರಂಗ ಅದು ಕೂಡ ಏಲಮಾಗ್ಲಿ, ನಾವು ಹೇಳುವಂಥದ್ದು ಅದು ಏಲಮಾಗ್ಲಿ.
ಪತ್ರಿಕೆ ಎಲ್ಲರೂ ಓದ್ತಾ ಇದ್ದಾರೆ, ವಿಜಯ ಕರ್ನಾಟಕ ಎಲ್ಲರೂ ಓದ್ತಾ ಇದ್ದಾರೆ. ಈ ಪತ್ರಿಕೆ ಯಾರು ಕೂಡ ನೋಡುವವರಿಲ್ಲ.
ಓದುವವರಿಲ್ಲ.
ಈ ಭಾಗದಲ್ಲಿ ದಕ್ಷಿಣ ಕನ್ನಡದಲ್ಲಿ ಅದನ್ನು ಓದುದು. ಇಲ್ಲಿ ಉದಯವಾಣಿಯನ್ನು ಜಾಸ್ತಿ ಓದುವಂಥದ್ದು.
ಬಹಿರಂಗ ಮಾಡಿ ಬಹಿರಂಗ ಮಾಡಿ ಮಾಡ್ಲಿ ಸರ್, ಬಹಿರಂಗ ಮಾಡ್ಲಿ.
ಆ ರೀತಿ ಇರೋದಿಲ್ಲ.
ಅದು ಗೊತ್ತಿಲ್ಲ ಸರ್ ನಮಗೆ, ಅದನ್ನ ನಾವು ಅದನ್ನು ಅದು ಮಾಡುವುದಿಲ್ಲ.
ಅಲ್ಲ, ಅದು ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ ನಾವು.
ಕಾಸ್ಟ್ ಕಡಿಮೆ ಆಗ್ತದೆ ಅಂತ ಅಂತ
ಇಲ್ಲ ಸರ್, ಆದ್ರೆ ಒಂದು ಸರ್ಕಾರಿ ಪಬ್ಲಿಕೇಶನ್ ಆಗುವಾಗ ಒಂದು ಮೂರು ನಾಲ್ಕು ಪೇಪರ್ ಅಲ್ಲಿ ಬರ್ಬೇಕು ಸರ್, ಒಂದೇ ಪೇಪರ್ ಅಲ್ಲಿ ಅದರ ಅದರಲ್ಲಿ ಅದು ಅದು ಕಾಣ್ತಾ ಇದೆ, ಅದರಲ್ಲಿ ಕಾಣ್ತಾ ಇದೆ.
ಲೋಕಲ್ ಅಲ್ಲಿ ಏನ್ ಸರ್ಕ್ಯುಲೇಟ್ ಆಗ್ತದೆ ಅದರ
ಇದು ಲೋಕಲ್ ಅಲ್ಲಿ ಇಲ್ಲ ಸರ್.
ಲೋಕಲ್ ಇಲ್ಲ ಅಂದ್ರೆ ಸರ್ ವೆರಿಫೈ ಮಾಡ್ತಾರೆ.
ಮಾಡ್ಲಿ ಮಾಡ್ಲಿ.
ಅದರ
ನೀವು ನಿಲ್ಲಿಸಿ, ಟೋಟಲ್ ನಿಲ್ಲಿಸಿ, ಅದೇ ನಿಮ್ಮ ಹತ್ರ.
ಇವಾಗ ರೂಮ್ ನಂಬರ್ ಎಲ್ಲ ಈ ತರ ಇದೆ. ಒಬ್ಬೊಂದು ಒಂದೊಂದು ಫ್ಯಾಮಿಲಿ ಅವರಿಗೆ ನಾಲ್ಕು ನಾಲ್ಕು ಅಂಗಡಿ ಬಿಡ್ಡಿಂಗ್ ಹಾಕಿದ್ದಾರೆ ಹಾಕ್ತಾರೆ. ಅದು ಕೂಡ ನೋಡಿ, ಇವಾಗಲೇ ಇದನ್ನೆಲ್ಲ ಒಡೆದೆಲ್ಲ ಬೇರೆ ಸ್ಕೆಚ್ ಮಾಡಿ ಇವಾಗಲೇ ರೆಡಿ ಆಗಿದೆ. ಅಂದ್ರೆ ನಾವ್ ಹೇಳುದೇನು ಗೊತ್ತಾ, ಒಂದು ಇದರಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ನಾವು ಅಷ್ಟೇ ಹೇಳುದು, ಭ್ರಷ್ಟಾಚಾರ ನಡೆದಿದೆ ಅಷ್ಟು ನಾವು ಹೇಳುದು. ಅದನ್ನ ನೀವು ಸರಿ ಮಾಡ್ಬೇಕಂತ ಹೇಳುದು ಅಷ್ಟೇ, ಅದನ್ನ ನೀವು ಸರಿ ಮಾಡ್ಬೇಕು.
ಆಯ್ತು ಆಯ್ತು. ಅಲ್ಲ, ನಿಮಗೆ ನಾವು ಮನವರಿಕೆ ಮಾಡಿದ್ವಿ ಸರ್.
ಯಾರು ಸಿ ಎಂ ಸಿ ಕಮಿಷನರು ಡಿ C sir ಇದ್ದಾರೆ, ಏನಿದೆ ನೋಡಿ ಡಿಸಿಷನ್ ತಗೊಳ್ತಾರೆ.
ನಾವು ನಾವು ಜನಸಾಮಾನ್ಯರ ಹಕ್ಕನ್ನ, ಅವರ ಹಕ್ಕೊತ್ತಾಯನ ನಾವು ನಿಮ್ಗೆ ತಿಳಿಸಿದ್ದೇವೆ, ನೀವು ಅದನ್ನ
ಅಷ್ಟೇ. ನಿಮ್ಗೆ ಬಿಟ್ಟದ್ದು.
ಬೇರೆ ಅಲ್ಲ ಸರ್, ಬೇರೆ ರೀತಿಯಲ್ಲಿ ಹೋರಾಟ ಇದೆ ಸರ್, ಇದನ್ನು ಬಿಡುವುದಿಲ್ಲ ಇಷ್ಟೇ.
ಬಿಡುದಿಲ್ಲ.
ನಿಮ್ಮ ಗಮನಕ್ಕೆ ತಂದಿದ್ದೇವೆ. ಇನ್ನು ಬೇರೆ ಏನು ಪ್ರತಿಭಟನೆ ಮಾಡೋದು ಮಾಡ್ತೇವೆ, ಮಾಡ್ತೇವೆ, ಅದರಲ್ಲಿ ವಿರೋಧ ಇಲ್ಲ. ಕಾನೂನಾತ್ಮಕ ರಾಜಕೀಯವಾಗಿ ಏನೆಲ್ಲ ಮಾಡಬೇಕು ಅದನ್ನು ಮಾಡ್ತೇವೆ, ಕಾನೂನಾತ್ಮಕ ಏನ್ ಮಾಡಬೇಕು ಅದನ್ನು ಕೂಡ ಮಾಡ್ತೇವೆ, ಬಿಡುವುದಿಲ್ಲ ನಾವು. ಹಾಗಾಗಿ ನಾವು ನಿಮ್ಮ ಹತ್ರ ಯಾಕೆ ಹೇಳಿದ್ರೆ ನೀವು ಇದರ ಬಗ್ಗೆ ವೀಕ್ಷಣೆಗೆ ಅಂತ ಬಂದಿದ್ದೀರಿ ಸರ್. ನಿಮ್ಮಲ್ಲಿ ನಮ್ಮ ಮನವಿ ಇರುವಂಥದ್ದು ಈ ಪ್ರದೇಶದ ಎಲ್ಲರ ಜನ, ಉಳ್ಳಾಲ ನಗರಸಭೆಯ ಎಲ್ಲಾ ಜನರ, ಸಾಮಾನ್ಯ ಜನರ ಒಂದು ಪ- ನಮ್ಮ ನ್ಯಾಯ ನ್ಯಾಯವನ್ನು ಕೊಡಿ ಅವರಿಗೆ.
ನ್ಯಾಯವಾದ ರೀತಿಯಲ್ಲಿ
ಯಾಕಂತ ಹೇಳಿದ್ರೆ ಇದು ಯಾರ ದುಡ್ಡು ಮಾಡ್ಲಿಕ್ಕೆ ಇದು ಮಾಡೋದು ಬೇಡ, ಇದು ಸರ್ಕಾರದ್ದು, ಸರ್ಕಾರ ಜನಸಾಮಾನ್ಯರಿಗೆ ಮುಟ್ಟಬೇಕು.
ನಮಗೆ ನ್ಯಾಯ
ಅದನ್ನ ಯಾರ ದುಡ್ಡು ಹದಿನಾರು ಮಂದಿ ಏನು
ನೀವೇನ್ ಮನವಿ ಕೊಟ್ಟಿದ್ದೀರ ಅದನ್ನ ಡಿ ಸಿ
ಓಕೆ ಓಕೆ ಬಿಡ್ಲಿ ಬಿಡ್ಲಿ.
ಸರ್, ನೀವು ನೀವು ನಿಲ್ಲಿಸಿ ನಿಲ್ಲಿಸಿ ಅಷ್ಟೇ, ನೀವು ನಿಲ್ಲಿಸಿ ಅಷ್ಟೇ.
ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿ
ಬೇರೆ request
ಆದ್ರೆ
ನೀವು ಅದನ್ನು ಸರಿ ಮಾಡಿ.
ಆದ್ರೆ
ನಂತರ ಪ್ರಕ್ರಿಯೆ ಆರಂಭಗೊಳ್ಳುತ್ತಲೇ ಬಿಜೆಪಿ ಎಸ್ಡಿಪಿಐ ಸದಸ್ಯರು ಘೋಷಣೆಗಳನ್ನು ಕೂಗಿ ಏಲಾಂ ಪ್ರಕ್ರಿಯೆ ಸಂಪೂರ್ಣ ಜನವಿರೋಧಿಯಾಗಿದ್ದು ಸ್ವಜನ ಪಕ್ಷಪಾತ ಮಾಡಲಾಗಿದೆ, ಉಳ್ಳವರು ಬೇಕಾಬಿಟ್ಟಿ ದೌರ್ಜನ್ಯ ಮಾಡಲು ಅವಕಾಶ ಕಲ್ಪಿಸಲಾಗಿದೆ ಎಂದು ದೂರಿದರು. ಈ ಸಂದರ್ಭ ಮಾತನಾಡಿದ ಅಸಿಸ್ಟೆಂಟ್ ಕಮಿಷನರ್, ನಾನು ನನ್ನ ಕರ್ತವ್ಯ ನಿಭಾಯಿಸಲು ಬಂದಿದ್ದೇನೆ, ದಯವಿಟ್ಟು ಅಡ್ಡಿಪಡಿಸಬೇಡಿ ಎಂದರು. ಜಗ್ಗದ ಸದಸ್ಯರನ್ನು ಎಸಿಪಿ ಧನ್ಯನಾಯಕ್ ನೇತೃತ್ವದಲ್ಲಿ ಪೊಲೀಸರು ಹೊರದಬ್ಬಿದಾಗ ಹೊರಗಿದ್ದ ಬಿಜೆಪಿ ಹಾಗೂ ಎಸ್ಡಿಪಿಐ ಕಾರ್ಯಕರ್ತರು ಧಿಕ್ಕಾರ ಕೂಗಿದ್ರು. ನಗರಸಭೆಯ ಕಮಿಷನರ್ ಅವರಿಗೂ ಧಿಕ್ಕಾರ ಕೂಗಲಾಯಿತು.
ಈಗ ಹರಾಜು ಪ್ರಕ್ರಿಯೆ ಬಗ್ಗೆ ನಿಯಮಾವಳಿಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ.
ಎಲ್ಲರೂ ಒಟ್ಟಿಗೆ ಮಾತಾಡಿದ್ರೆ ಇಲ್ಲಿ ನಡೆಯೋದಿಲ್ಲ. ಒಬ್ಬೊಬ್ಬರಿಗೆ ಚಾನ್ಸ್ ಕೊಡ್ತಾರೆ, ತಾವು ಮಾತಾಡ್ಬೇಕು. ಕೂತ್ಕೊಳ್ಳಿ.
ಎರಡು ಸಾವಿರದ ಸಾರಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಜನವರಿಯಲ್ಲಿ ಏಲಂ ಹತ್ತು ತಾರೀಕಿಗೆ ಅದೇನು ಕ್ಯಾನ್ಸಲ್ ಆದದ್ದು ಅಂತ ನಮಗೆ.
ಷರತ್ತುಗಳು.
ಮೇಡಮ್, ಏನೇ ಇದ್ರು ನಿಮ್ಮನ್ನ ರೈಟಿಂಗ್ ಅಲ್ಲಿ ಮನವಿ ಕೊಡಿ, ಕ್ರಮ ಕೈಗೊಳ್ತಾರೆ. ಈಗ ಹರಾಜು ಪ್ರಕ್ರಿಯೆ ಈ ಹಂತದಲ್ಲಿ ಕರೆದು ಇವಾಗ ಸ್ಟಾಪ್ ಮಾಡಿ ಅಂತ ಹೇಳಿದ್ರೆ ತಪ್ಪಾಗ್ತದೆ.
ಅಂಗಡಿ ಮಳಿಗೆಯ ಷರತ್ತುಗಳನ್ನೀಗ ಓದಿ ಹೇಳ್ತೇನೆ. ಅಂಗ ಮಳಿಗೆ ಹರಾಜು ಅವಧಿ ಹನ್ನೆರಡು ವರ್ಷಕ್ಕೆ ಇರ್ತದೆ. ಸರ್ಕಾರದ ಸುತ್ತೋಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ.
ಅಲ್ಲ ಮೇಡಮ್, ನಾವು ನಮ್ಮ ಮನಸ್ಸು ಕೇಳಬೇಕಲ್ಲ. Five thirty timings, five thirty timings, office timings close. ನಾವು ಹೇಳಿದಾಗ ಆಫೀಸ್ ಫೈವ್ ಫಾರ್ಟಿ ಸಿಕ್ಸ್ಗೆ ಫೈವ್ ಫಾರ್ಟಿ ಸಿಕ್ಸ್ಗೆ ಯಾಕೆ ಸರ್ ಬರ್ಬೇಕು ನಾವು? ಯಾಕೆ ಸರ್?
ಹರಾಜಿನಲ್ಲಿ ಭಾಗವಹಿಸುವ ಸಾರ್ವಜನಿಕರು ಮುಂಗಡ ಠೇವಣಿ ರೂಪಾಯಿ ಇಪ್ಪತ್ತೈದು ಸಾವಿರ
ರೈಟಿಂಗ್ ಅಲ್ಲಿ ಕೊಟ್ಟಿ ನಿಮ್ಮ ಮಾತನ್ನ ನೀವು ಮನವಿ ಕೊಟ್ಟಿದ್ದೀರಾ. ಈ ಮನವಿನ ನಾನು ಡಿ ಸಿ ಅವರಿಗೆ ತಗೊಂಡೋಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಈಗ ಹರಾಜು ಪ್ರಕ್ರಿಯೆನ ಅದರಿಂದ ನಿಲ್ಲಿಸಿ ಅಂತ ಹೇಳಲಿಕ್ಕೆ ಆಗಲ್ಲ. ಈಗ ಆಲ್ರೆಡಿ ಶೆಡ್ಯೂಲ್ ಆಗಿದೆ. ಈಗ ಅವ್ರು ಡಿಸಿಷನ್ ತಗೊಳ್ತಾರೆ. ಹರಾಜು ಪ್ರಕ್ರಿಯೆ ಆದ್ಮೇಲೆ ನಾವು ಏನ ಮಾಡ್ಬೇಕು ಅಂತ.
ಮೀಟಿಂಗ್ ಆಗುದಿಲ್ಲ, ನಮ್ದು ಸಿಟ್ಟಿಂಗ್ ಆಗುದಿಲ್ಲ.
ಈಗ ನೋಡಿ, ನೀವು ಇಲ್ಲಿ ಅಲ್ಲ ಮೇಯರ್, ನೀವು ಈ ರೀತಿ ಗಲಾಟೆ ಮಾಡಿ ಹರಾಜು ಪ್ರಕ್ರಿಯೆಗೆ ಇದು ಮಾಡಬೇಡಿ. ಏನೇ ಇದ್ರೂ ಮನವಿ ಕೊಡಿ. ಈಗ ಯಾವುದೇ ಕಾರಣಕ್ಕೂ ಹರಾಜು ಪ್ರಕ್ರಿಯೆಯನ್ನ ನಿಲ್ಲಿಸ್ಲಿಕ್ಕಾಗಲ್ಲ. ಹರಾಜು ಪ್ರಕ್ರಿಯೆ ದಿನಾಂಕದ ಪ್ರಕಾರ ನಾವು ಶೆಡ್ಯೂಲ್ ಮಾಡಿರೋ ಪ್ರಕಾರ ಮುಂದುವರಿಯುತ್ತೆ.
ಅಧಿಕಾರಿಗೆ ಕಡು ಭ್ರಷ್ಟ ಅಧಿಕಾರಿಗೆ ಕಡು ಭ್ರಷ್ಟ ಅಧಿಕಾರಿಗೆ ಕಡು ಭ್ರಷ್ಟ ಅಧಿಕಾರಿಗೆ ಉಳ್ಳಾಲದ ಆಡಳಿತ ವ್ಯವಸ್ಥೆಗೆ.
ನಾನು ಎಡಿ ಉಲೈ ಹೋಗು, ನನ್ನ ನನ್ನ ಹೋಗುದು ಉಲೈ.
ಲಾಠಿಯನ್ನು ತೋರಿಸಿ ಅಧಿಕಾರ ಪಡಿಬಾರ್ದು, ಲಾಠಿಯನ್ನು ತೋರಿಸಿ ಅಧಿಕಾರ ಪಡಿಬಾರ್ದು.
ಅಲ್ಲಿ ಅಲ್ಲಿ ನೀವು ಒಬ್ಬರು ಮಾತಾಡುವಾಗ ಅವರ ಪರ ನಿಲ್ತೀರಿ ಸರ್ ನೀವು. ನಾವು ಇಷ್ಟು ಲೇಡೀಸ್ ಮಾತಾಡುವಾಗ ನೀವು ಆಗುದಿಲ್ಲ ಸರ್.
ಭ್ರಷ್ಟಾಚಾರವನ್ನು ತಡೆಗಟ್ಟಲು ನಮ್ಮನ್ನು ಕಳಿಸಿದ್ದಾರೆ. ಭ್ರಷ್ಟಾಚಾರವನ್ನು ತಡೆಗಟ್ಟಲು ನಮ್ಮನ್ನು ಕಳಿಸಿದ್ದಾರೆ. ಆದರೆ ನೀವು ಮಾಡಿದಂತ
ನೀವು ನೀವು ಎಲ್ಲರ ಬಗ್ಗೆ ಮಾತಾಡ್ತೀರ, ಅಲ್ಲಿ ಯಾರಾದ್ರೂ ಒಬ್ಬರು ಮಾತ್ರ ಅವರ ಪರ ನೀವು ಇದ್ದೀರಿ ನೀವು. ಅದು ನಾವು ಇಷ್ಟು ಮಾತಾಡುವಾಗ ಯಾರು ಸಹ ಬರಲಿಲ್ಲ ನೀವು.
ಕೌನ್ಸಿಲರ್ಗಳಿಗೂ ಬೆಲೆ ನೀಡಿದ ಅಧಿಕಾರಿಗಳ ವಿರುದ್ಧ ಕೌನ್ಸಿಲರ್ ನಮಿತಾ ಗಟ್ಟಿ, ಗೀತಾಬಾಯಿ, ರೇಷ್ಮಾ ಜಗದೀಶ್ ಮುಂತಾದವರು ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದಾಗ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಏಲಂ ಪ್ರಕ್ರಿಯೆ ಮಧ್ಯಾಹ್ನದವರೆಗೂ ನಡೆಯಿತು.
ಅಷ್ಟಿಲ್ಲ ಇದ್ರೆ ನಿಮಗೆ
ಡಿಪಾರ್ಟ್ಮೆಂಟ್ಗೆ ಅಧಿಕಾರ ಉಂಟು ನಮ್ಮನ್ನು ಹೊರಗೆ
ನಾವು ಧಿಕ್ಕಾರ ಕಳಿಸಿದಾಗ ನಮ್ಮನ್ನು ಕರೆದ ಯಾಕೆ ನೀವು ಒಳಗೆ? ಅದು ಹೇಳಿ ಮೊದಲು.
ನಾವೊಂದು ಡಿಪಾರ್ಟ್ಮೆಂಟ್ಗೆ
ಧಿಕ್ಕಾರನೇ, ನಗರಸಭೆಗೆ ಧಿಕ್ಕಾರನೇ, ಧಿಕ್ಕಾರ, ಧಿಕ್ಕಾರ, ನಗರಸಭೆಗೆ ಧಿಕ್ಕಾರನೇ.
ನಗರಸಭೆಗೆ ಧಿಕ್ಕಾರ.